ನಮಸ್ಕಾರ ಕರಾವಳಿ ಸಮಾಚಾರಕ್ಕೆ ಸ್ವಾಗತ ನಾನು ನಿಮ್ಮ ಅರ್ಜುನ್ ಮಲ್ಯ ಇದೀಗ ವಾರ್ತೆಗಳು ವಿದ್ಯಾಭಾರತಿ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳಿಂದ ಗದ್ದೆ ನಾಟಿ ಕೃಷಿ ಚಟುವಟಿಕೆಗಳ ಬಗ್ಗೆ ಜಾಗೃತಿ ಮೂಡಿಸಿದ ವಿದ್ಯಾರ್ಥಿಗಳು ಭಟ್ಕಳ ತಾಲೂಕಿನ ವಿದ್ಯಾಭಾರತಿ ಇಂಗ್ಲಿಷ್ ಮೀಡಿಯಂ ಶಾಲೆಯ ವಿದ್ಯಾರ್ಥಿಗಳು ಸ್ವತಃ ರೈತರಾಗಿ ಗದ್ದೆ ನಾಟಿ ಮಾಡುವ ಖುಷಿಯ ಕ್ಷಣವನ್ನು ಅನುಭವಿಸಿದರು ಹೌದು ವೀಕ್ಷಕರೇ ಇತ್ತೀಚೆಗೆ ಕೃಷಿ ಕಾರ್ಯದಿಂದ ಹೆಚ್ಚಿನ ರೈತರು ವಿಮುಖವಾಗಿದ್ದು ಮಕ್ಕಳು ರೈತರು ಮಾಡುವ ಕೃಷಿ ಚಟುವಟಿಕೆಯನ್ನು ಕಣ್ಣಾರೆ ನೋಡಲು ಸಿಗುವುದು ಕಷ್ಟ ಎಂಬಂತ ಪರಿಸ್ಥಿತಿ ತಲೆದೋರಿದೆ ಆದರೆ ಈ ನಡುವೆ ವಿದ್ಯಾಭಾರತಿ ಶಾಲೆಯ ಆಡಳಿತ ಮಂಡಳಿ ಹಾಗೂ ವಿಶೇಷವಾಗಿ ಇಲ್ಲಿನ ಪ್ರಾಂಶುಪಾಲರಾದ ರೂಪಾ ಕಾರ್ವಿ ಅವರ ಆಸಕ್ತಿಯಿಂದಾಗಿ ವಿದ್ಯಾರ್ಥಿಗಳು ಕೂಡ ಇಂತಹ ಕಾರ್ಯಗಳನ್ನು ಪ್ರತ್ಯಕ್ಷವಾಗಿ ಅನುಭವಿಸಿ ಅನ್ನದ ಮಹತ್ವವನ್ನು ತಿಳಿಯಬೇಕು ಎಂಬ ದೃಷ್ಟಿಯಿಂದ ತಮ್ಮ ಶಾಲಾ ಮಕ್ಕಳಿಗಾಗಿ ವಿನೂತನವಾದ ಗದ್ದೆ ನಾಟಿ ಕಾರ್ಯಕ್ರಮವನ್ನು ಆಸರಕೇರಿಯ ಜಂಬೂರಮಠ ಗದ್ದೆಯಲ್ಲಿ ಹಮ್ಮಿಕೊಂಡಿದ್ದರು ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕೃಷಿ ಅಧಿಕಾರಿ ಮೇಘನಾ ಖಾರ್ವಿ ಕೇವಲ ಗದ್ದೆ ಉಳುಮೆ ಮಾಡಿದ ಮಾತ್ರಕ್ಕೆ ಕೃಷಿ ಕಾರ್ಯ ಮುಕ್ತಾಯವಾಗುವುದಿಲ್ಲ ನಾವು ತಿನ್ನುವ ಅನ್ನಕ್ಕೆ ರೈತರು ನಿರಂತರವಾಗಿ ತಮ್ಮ ಪರಿಶ್ರಮವನ್ನು ದಾರ ಎರೆಯಬೇಕು ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮದ ಮೂಲಕ ಕೃಷಿ ಚಟುವಟಿಕೆ ಕುರಿತಾಗಿ ಸಂಪಾದಿಸುವ ಜ್ಞಾನವು ಅವರ ಮುಂದಿನ ಜೀವನಕ್ಕೆ ಪಾಠವಾಗುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ಕೃಷಿಯ ಮಹತ್ವವನ್ನು ತಿಳಿಸಿ ಹೇಳಿದರು ನಾನು ಮೊದಲನೇದಾಗಿ ಟೀಚರ್ಗೆ ಹಾಗೂ ಎಲ್ಲ ಮಕ್ಕಳಿಗೂ ತುಂಬ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ ಯಾಕಂತ ಹೇಳಿದ್ರೆ ನಾವು ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತ ಮೂರರಂದು ರೈತರ ದಿನಾಚರಣೆ ಅಂತ ಮಾಡ್ತೀವಿ ಆದರೆ ನಂಗೆ ಇವತ್ತೇನು ರೈತರ ದಿನಾಚರಣೆ ಅಂತ ಅನಿಸ್ತಾ ಇದೆ ಯಾಕಂದರೆ ನಾವು ಎಲ್ಲರಿಗೂ ಗೊತ್ತಿರುವ ಗೊತ್ತಿರುವಾಗೆ ಜವಾಹರ್ಲಾಲ್ ನೆಹರು ಸರ್ ಹೇಳಿದಾಗೆ ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು ಮಕ್ಕಳಿಗೆ ಮುಖ್ಯವಾಗಿ ನಾವು ಟೀಚಿಂಗ್ಸ್ ಅಂದರೆ ಪಾಠ ಮಾಡಬೇಕಾದ್ರೆ ಖಾಲಿ ಪುಸ್ತಕ ಓದ್ತಾ ಬರೆದಿರ್ತಾರೆ ಆದರೆ ಅವರು ಆಕ್ಚುಯಲ್ ಆಗಿ ಹೇಗೆ ಪ್ರಾಕ್ಟಿಕಲ್ ಆಗಿ ಏನಿದೆ ರೈತರು ಹೇಗೆ ಕಷ್ಟಪಟ್ಟು ನಾವು ಊಟ ಏನು ಮಾಡ್ತೀವಿ ಅದು ರೈತರು ಬೆಳೆದ ಬೆಳೆಯಿಂದನೇ ಬರೋದಂತ ಗೊತ್ತಿರೋದಿಲ್ಲ ಈಗ ನಾವು ಏನಂತ ಹೇಳಿದ್ರೆ ಮೊದಲನೇದಾಗಿ ಈಗ ಅಗ್ರೋನಮಿಕ್ ಪ್ರಾಕ್ಟೀಸಸ್ ಅಂತ ಹೇಳ್ತೇವೆ ಅಂದ್ರೆ ಈಗ ನಾವು ಖಾಲಿ ಗದ್ದೆ ಉಳಿದ ತಕ್ಷಣ ಅದು ವರ್ಕ್ ಆಗುದಿಲ್ಲ ನಾವು ಏನು ಊಟ ಮಾಡ್ತೇವೆ ಅದಕ್ಕೆ ಬಹಳಷ್ಟು ಶ್ರಮ ಪಟ್ಟಿರ್ತಾರೆ ರೈತರು ಈಗ ಮಕ್ಕಳಿಗೆ ಅದು ನೋಡಿದ ತಕ್ಷಣ ಗೊತ್ತಾಗುದಿಲ್ಲ ಅಂದ್ರೆ ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳು ಅಂತ ಹೇಳಿದ್ರೆ ಈಗ ಮಕ್ಕಳು ಏನ್ ತಿಳ್ಕೊಂಡಿರ್ತಾರೆ ಅದು ಮುಂದೆ ಸಹ ಅವರಿಗೆ ಜೀವನದಲ್ಲಿ ಒಂದು ಪಾಠ ತರಂಭಿಸ್ತಾರೆ ಯಾಕಂತ ಹೇಳಿದ್ರೆ ಈಗ ಎಲ್ಲರಿಗೂ ಏನ್ ನೀವು ಮುಂದೆ ಏನ್ ಅಂತ ಕೇಳಿದಾಗ ಬರೋದು ಡಾಕ್ಟರು ಇಂಜಿನಿಯರ್ ಅಥವಾ ಬೇರೆ ಏನೋ ಸೈಂಟಿಸ್ಟು ಹಾಗಂತ ಹೇಳ್ತಾರೆ ಯಾರು ತಾನು ಕೃಷಿಕನಾಗ್ತೇನೆ ಅಂತ ಹೇಳೋದಿಲ್ಲ ಈ ಕೃಷಿ ಪ್ರಾಮುಖ್ಯತೆ ಯಾಕಂತ ಹೇಳಿದ್ರೆ ಭಾರತದಲ್ಲಿ ಮೋರ್ ದನ್ ಎಪ್ಪತ್ತೈದು ಪರ್ಸೆಂಟ್ ಕಿಂತ ಜಾಸ್ತಿ ಕೃಷಿ ಕೃಷಿಯಿಂದನೇ ನಮಗೆ ಆರ್ಥಿಕತೆ ಬೆಳೀತಾ ಇರೋದು ದೇಶದ ಜಿ ಡಿ ಪಿ ಏನಿದೆ ಇದ್ರ ಪ್ರಗತಿಯಲ್ಲಿ ಕೃಷಿನೇ ಇಂಪಾರ್ಟೆಂಟ್ ಆಗಿದೆ ಕೃಷಿಯಿಂದನೇ ನಮಗೆ ಇವಾಗ ಏನು ನಾವು ನಮ್ದು ಸ್ಯಾಲರಿಯಿಂದ ಹಿಡಿದು ನಾವು ಏನು ಮಾಡ್ತಿದ್ದೀವಿ ಇದೆಲ್ಲ ಫಸ್ಟ್ ಅಗ್ರಿಕಲ್ಚರ್ ಅಗ್ರಿಕಲ್ಚರ್ದು ಕೊಡ್ತಾ ಇರೋ ಒಂದು ಆರ್ಥಿಕ ಏನು ನಮಗೆ ಈ ಈ ನಾವು ಸ್ಥಿತಿಯಲ್ಲಿ ಒಟ್ಟಾರೆ ಇಂತಹ ಕಾರ್ಯಕ್ರಮಗಳನ್ನು ಶಾಲಾ ಕಾಲೇಜುಗಳು ಮೇಲಿಂದ ಮೇಲೆ ಹಮ್ಮಿಕೊಳ್ಳುತ್ತಿದ್ದರೆ ಅನ್ನದ ಮಹತ್ವದ ಜೊತೆಗೆ ರೈತರ ಶ್ರಮವನ್ನು ಪರಿಚಯ ಮಾಡಿಕೊಳ್ಳಲು ಸಾಧ್ಯವಾಗುವುದಂತೂ ಸತ್ಯ ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ